Hi friends, welcome back to our YouTube channel. Friends, ಆ ಬಾಯಲ್ಲಿ ಸ್ವಲ್ಪ ಹೀಟ್ ಗುಳ್ಳೆ ಆಗಿದೆ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಇಷ್ಟು ದಿನ ವೀಡಿಯೋ ಮಾಡಿರಲಿಲ್ಲ ಫ್ರೆಂಡ್ಸ್, ಯಾಕೆ ಏನು ಅಂತ ಹೇಳ್ತೀನಿ. ಮತ್ತು ಸ್ವಲ್ಪ ಫ್ಯಾಮಿಲಿ ನಮಗೆ ಹುಷಾರಿಲ್ಲಲ್ವ, ಅವ್ರನ್ನ ನೋಡ್ಕೊಳ್ಬೇಕಿತ್ತು. ಬಿಸ್ನೆಸ್ ಮಾಡ್ತಾಯಿದ್ದೀನಿ, ಯಶಿಕ ಬೇರೆ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ, ಅವಳು ನೋಡಬೇಕಿತ್ತು. ಪ್ಯಾಕಿಂಗ್ದು ಅದೆಲ್ಲದೂ ಸಹಿತ ನಾನೇ ನೋಡ್ಕೊಳ್ಬೇಕಿತ್ತು. ಹಾಗಾಗಿ ತುಂಬ ಅಂದರೆ ತುಂಬ ಮನೇಲಿ ಟೆನ್ಷನಿಂದ ವೀಡಿಯೋ ಮಾಡೋದಕ್ಕಾಗಲಿಲ್ಲ ಫ್ರೆಂಡ್ಸ್. ಯಾವುದೇ ರೀತಿಯಾಗಿ ತೊಂದರೆ ಇಲ್ಲ, ಪ್ರಾಬ್ಲಮ್ಮು ಸಹಿತ ಇಲ್ಲ. ಎಂತಕ್ಕೆ ವಿಡಿಯೋ ಮಾಡ್ತಾಯಿಲ್ಲ, ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಏನು ಅಂತ ಕೇಳ್ತಾ ಇದ್ವಿ, ಏನೂ ಪ್ರಾಬ್ಲಮ್ ಆಗಿಲ್ಲ ಫ್ರೆಂಡ್ಸ್. ಮತ್ತಿನ್ನೊಂದು ಏನಪ್ಪ ಅಂತಂದರೆ, ಸ್ವಲ್ಪ ದಿನದ ಹಿಂದೆ ನಮ್ಮ ಅಜ್ಜಿ ತೀರ್ಕೊಂಡ್ರು, ನಮ್ಮಮ್ಮರ ಅಮ್ಮ ತೀರ್ಕೊಂಡ್ರು. ಹಾಗಾಗಿ ಅಲ್ಲಿ ಒಂದು ವಾರ ಇದ್ದು ಬಂದಿದ್ದಾಯಿತು. ಅಲ್ಲಿ ವಿಡಿಯೋ ಎಲ್ಲ ತೆಕ್ಕೊಂಡಿದ್ದೆ, ಅದೆಲ್ಲ ಪೋಸ್ಟ್ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನೇನು ವಿಡಿಯೋ ಎಲ್ಲ ಹಾಕೋದಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಅದು ಅಲ್ಲಿ ಒಂದು ವಾರ ಹೋಗಿ ಸ್ವಲ್ಪ ಬೇಜಾರಾಯಿತು. ನಮ್ಮ ನಾಲ್ಕು ಜನ ಮೊಮ್ಮಕ್ಕಳಿಗೆ ಒಬ್ಬರೇ ಅಜ್ಜಿ ಇದ್ದಿದ್ದು ಫ್ರೆಂಡ್ಸ್. ಅವರು ತೀರ್ಕೊಂಡ್ರು, ಸ್ವಲ್ಪ ಬೇಜಾರಾಯಿತು, ತುಂಬ ಅಂದರೆ ತುಂಬ ಬೇಜಾರಾಯಿತು. ಅಲ್ಲಿಂದ ಬರ್ಬೇಕಾದ್ರೂ ಅಷ್ಟೇ ತುಂಬ ಬೇಜಾರಾಯಿತು. ನಮ್ಮ ಅಜ್ಜಿ ಹೇಳ್ತಾಯಿದ್ರು, ನಾನು ಒಂದು ವಾರ ಬಂದು ಇಲ್ಲಿ ಇರ್ತೀನಿ ಅಂತ. ಅದೇ ಇಲ್ಲ ಅಷ್ಟು ಫ್ರೆಂಡ್ಸ್, ನಾವು ಕರ್ಕೊಂಬರ್ತೀವಿ ಅಂತ ಹೇಳಿದ್ವಿ. ಅದು ಆಸೆ ಈಡೇರಲೇ ಇಲ್ಲ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅದು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಒಬ್ಬರೇ ಅಜ್ಜಿ ಇದ್ದಿದ್ದು ತುಂಬ ಅಂದರೆ ತುಂಬ ಬೇಜಾರಾಯಿತು ನನಗಂತೂ. ಅದಕ್ಕೆ ನಾವು ಊರಿಗೆಲ್ಲ ಹೋಗಿ ಅದೆಲ್ಲ ಕಾರ್ಯ ಎಲ್ಲ ಮುಗಿಸಿ ಬಂದ್ವಿ. ಮತ್ತು ನಮ್ಮಮ್ಮಗೆ ಬೇರೆ ಆ ಟೈಮಿಗೆ ಕರೆಕ್ಟಾಗಿ ಊಟ ಕೊಡಲೇಬೇಕು, ಟೈಮಿಗೆ ಕರೆಕ್ಟಾಗಿ ಮಾತ್ರೆ ಅವರೇ ನುಂಗ್ಕೊಳ್ತಾರೆ. ಇವಾಗ ಪರವಾಗಿಲ್ಲ, ಅವ್ರಿಗೆ ಸ್ವಲ್ಪ ಹಾರ್ಟ್ ಪ್ರಾಬ್ಲಮ್ ಇತ್ತು ಅಲ್ವಾ, ಇವಾಗ ಪರವಾಗಿಲ್ಲ. ಹಾಗಾಗಿ ಅದೆಲ್ಲ ನಾನು ನೋಡ್ಕೊಳ್ಬೇಕಾಗುತ್ತೆ. ಯಶಿಕುಗೆ ಟೈಮಿಗೆ ಟೈಮಿಗೆ ಊಟನೂ ಕೊಡಬೇಕು, ನಮ್ಮ ದೊಡ್ಡನ್ನು ನೋಡ್ಕೊಳ್ಬೇಕು, ಅವರು ಟೈಮಿಗೆ ಕರೆಕ್ಟಾಗಿ ಫುಡ್ ರೋಟೀನೆಲ್ಲ ರೆಡಿ ಮಾಡಬೇಕಾಗುತ್ತೆ. ಹಾಗಾಗಿ ಫುಲ್ಲು ಟೆನ್ಷನಿಂದ ನಾನೇ ವೀಕ್ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಒಬ್ಬೊಬ್ಬರು ಕಮೆಂಟ್ ಮಾಡ್ತೀರಾ, ತುಂಬ ಅಂದರೆ ತುಂಬ ಪ್ರೀತಿಯಿಂದ ಕಮೆಂಟ್ ಮಾಡ್ತೀರಾ, ತುಂಬ ಕೇರಿಂದ ಕಮೆಂಟ್ ಮಾಡ್ತೀರಾ, ತುಂಬ ವೀಕ್ ಆಗ್ತಾ ಇದ್ದೀರಾ, ಎಂತಕ್ಕೆ ಏನು ಅಂತ ಕೇಳ್ತಾ ಇದ್ವಿ. ಹಾಗಾಗಿ ಸ್ವಲ್ಪ ತುಂಬ ಟೆನ್ಷನ್ನು ಫ್ರೆಂಡ್ಸ್, ಆ ಮನೆ ಟೆನ್ಷನ್ ಏನು ಬೇರೆ ಏನೂ ಇಲ್ಲ. ಮತ್ತು ಇದೆಲ್ಲ ನೋಡ್ಕೊಳ್ಬೇಕು ಅಲ್ವಾ, ಅದೇ ಟೆನ್ಷನ್ ಸ್ವಲ್ಪ ವೀಕ್ ಆಗಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಮತ್ತು ನಮ್ಮ ಅಜ್ಜಿ ಬೇರೆ ಇದಾದರು ಆ ಒಂದು ಟೆನ್ಷನ್ನು, ಹಾಗಾಗಿ ಸ್ವಲ್ಪ ವಿಡಿಯೋನೂ ಸಹಿತ ಮಾಡೋದಕ್ಕಾಗಲಿಲ್ಲ ಫ್ರೆಂಡ್ಸ್. ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ಇನ್ನು ಮುಂದೆ ವಿಡಿಯೋನ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ಆ ಸ್ಯಾರಿ ಬಿಸ್ನೆಸ್ಸು ಮಾಡ್ತಾ ಇದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಸಹಿತ ತುಂಬ ಜನ ಸಪೋರ್ಟ್ ಮಾಡಿ ಆರ್ಡರ್ಸ್ ಎಲ್ಲ ಮಾಡ್ಕೊಳ್ತಾರೆ. ಹಾಗಾಗಿ ಅದ್ರ ಕಡೆ ಸ್ವಲ್ಪ ಗಮನ ಕೊಡಬೇಕು ಅಲ್ವಾ. ನಾವು ಸ್ವಲ್ಪ ಅರ್ನ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಜಾಸ್ತಿ ಲಾಭ ಏನೂ ಬರೋದಿಲ್ಲ, ನಮಗೆ ಖರ್ಚಿಗಾರು ಆಗುತ್ತಲ್ವ ಅಂದ್ಕೊಂಡು, ಮನೆ ಖರ್ಚಿಗಾರ ಆಗುತ್ತಲ್ವ ಅಂದ್ಕೊಂಡು ನಾನು ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಪರವಾಗಿಲ್ಲ, ಹೇಗೋ ಜೀವನ ನಡ್ಕೊಂಡು ಹೋಗ್ತಾ ಇದೆ ಫ್ರೆಂಡ್ಸ್. ಇನ್ನು ಮುಂದೆ ವಿಡಿಯೋ ಮಾಡ್ತೀನಿ, ದಯವಿಟ್ಟು ದಯವಿಟ್ಟು ಕ್ಷಮಿಸಿ ಅಂತ ಕೇಳ್ಕೊತೀನಿ. ಮತ್ತು ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಜನ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಖಂಡಿತ ದಿನ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಇನ್ನು ಮುಂದೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಅದೇನೋ ಬರೋದೇ ಇಲ್ಲ. ರಂಗ ಇವತ್ತು ಫೋರ್ಸ್ ಮಾಡಿ ವಿಡಿಯೋ ಮಾಡು ಮಾಡು, ನಲ್ವತ್ತು ದಿನ ಆಯಿತು ಫ್ರೆಂಡ್ಸ್ ಆ ವಿಡಿಯೋ ಮಾಡಿ, ಗೊತ್ತೇ ಇಲ್ಲ ದಿನ ಹೇಗೆ ಹೋಗುತ್ತೆ ಏನು ಅಂತ ಗೊತ್ತೇ ಇಲ್ಲ. ಇನ್ನು ಮುಂದೆ ಏನಾರು ಆಗಲಿ ಒಳ್ಳೊಳ್ಳೆ ಕಂಟೆಂಟನ್ನು ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಆದಷ್ಟು ಜನ ಲೈಕ್ ಮಾಡಿ ಫ್ರೆಂಡ್ಸ್. ಇಷ್ಟೇ, ಇನ್ನೇನಿಲ್ಲ. ಇವತ್ತು ಚಿಕ್ಕದಾಗಿ ವಿಡಿಯೋ ಇರುತ್ತೆ. ಯಶಿಕಾ ಇವತ್ತು ಸ್ಕೂಲ್ಗೆ ಹೋಗಿದ್ದಾಳೆ ಫ್ರೆಂಡ್ಸ್. ಅವಳಿಗೆ ಸ್ವಲ್ಪ ಇವತ್ತು ವೆಜ್ ರೈಸನ್ನು ಮಾಡಿಕೊಟ್ಟಿದ್ದೆ. ಸಿಂಪಲಾಗಿ ವೆಜ್ ರೈಸ್ ಮಾಡಿದ್ದೆ. ಬೆಳಗ್ಗೆ ಎದ್ದೆ ರಂಗ ನಾನು ಕೆಲಸ ಇದೆ ಅಂತ ಹೇಳ್ಬಿಟ್ಟು ರಂಗ ಎಲ್ಲ ತರಕಾರಿ ಎಲ್ಲ ಹೆಚ್ಚಿಕೊಟ್ರ. ಇದು ಎಂಥದಪ್ಪ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದಾಯಿತು. ಮಧ್ಯಾಹ್ನಕ್ಕೂ ಆಗುತ್ತೆ ರಾತ್ರಿಗೂ ಆಗುತ್ತೆ ಅಂತ ಮಧ್ಯಾಹ್ನಕ್ಕೆ ಸ್ವಲ್ಪ ಅಮ್ಮಂಗೆ ಬಿಸಿ ಮುದ್ದೆ ಸ್ವಲ್ಪ ಬಿಸಿ ಅನ್ನ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತ ಬೆಳಗ್ಗೆನೇ ಎಲ್ಲ ಅಡುಗೆ ಎಲ್ಲ ಮುಗಿಸ್ಬಿಟ್ಟಿದ್ದೀವಿ. ನಾವು ದಿನ ಬಂದು ಟಿಫನ್ ಮಾಡ್ತಾಯಿದ್ವಿ. ಇವತ್ತು ಅಪರೂಪಕ್ಕೆ ಒಂದ್ಸರಿ ಅಡುಗೆನೇ ಮಾಡಿಬಿಟ್ಟಿದ್ದೀವಿ. ತುಂಬ ಖುಷಿ ಆಗ್ತಿದೆ ಇಷ್ಟು ಬೇಗ ಕೆಲಸ ಮುಗೀತು ಅಂತ. ಇಲ್ಲಾಂದರೆ ಮಧ್ಯಾಹ್ನ ಮತ್ತೆ ನಾನು ಅಡುಗೆ ಮಾಡಬೇಕಿತ್ತು, ಅದರಿಂದಲೇ ವೀಕ್ ಆಗಿದ್ದೀನಿ ಫ್ರೆಂಡ್ಸ್. ಪಾತ್ರೆ ತೊಳಿಬೇಕು, ವಾಷಿಂಗ್ ಮಿಷಿನ್ ಬಟ್ಟೆ ಹಾಕಬೇಕು, ಮಗು ನೋಡ್ಕೋಬೇಕು, ಎಲ್ಲ ತುಂಬ ಅಂದರೆ ತುಂಬ ಟೆನ್ಷನ್ ಇದೆ. ರಂಗ ಇರೋ ಹೊತ್ತಿಗೆ ಸ್ವಲ್ಪ ಒಂದು ಅರ್ಧ ಕೆಲಸ ನನಗೆ ಟೆನ್ಷನೆಲ್ಲ ಹೋಗುತ್ತೆ. ಪ್ಯಾಕಿಂಗೆಲ್ಲ ಅವರೇ ನೋಡ್ಕೊಳ್ತಾರೆ. ಪ್ಯಾಕಿಂಗ್ ನನಗೆ ಸರಿಯಾಗಿ ಮಾಡೋದು ಗೊತ್ತಿಲ್ಲ ಹೇಗೆ ಅಂತ ಅವರೇ ಪ್ಯಾಕಿಂಗ್ ಎಲ್ಲ ಮಾಡಿಕೊಡ್ತಾರೆ. ಖುಷಿ ಆಗುತ್ತೆ ಅವ್ರು ಸಪೋರ್ಟ್ ಮಾಡ್ದೆ ಹೋದರೆ ನಾನು ಈ ಥರದ್ದೆಲ್ಲ ಬಿಸ್ನೆಸ್ ಎಲ್ಲ ಮಾಡೋದಕ್ಕೆ ಆಗ್ತಿರ್ಲಿಲ್ಲ ಫ್ರೆಂಡ್ಸ್. ಓಕೆ ಬನ್ನಿ, ಇವತ್ತು ತುಂಬ ಸಿಂಪಲಾಗಿದ್ದೆ, ಹಾಗೆ ಮಾತಾಡ್ತಿದ್ದೀನಿ. ಇನ್ನು ಮುಂದೆ ವಿಡಿಯೋ ಮಾಡ್ತೀನಿ ಅಂತ. ಯಾಕೆ ಯೂಟ್ಯೂಬ್ ಸ್ಟಾಪ್ ಮಾಡಿಬಿಡ್ತೀರಾ ಅಂತ ಒಬ್ಬೊಬ್ರು ಹೇಳ್ತಾ ಇರ್ತಾರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯೂಟ್ಯೂಬ್ ಅಂತೂ ಬಿಡೋದಿಲ್ಲ. ಯೂಟ್ಯೂಬ್ ನನಗೆ ತುಂಬ ತುಂಬ ಹತ್ತಿರವಾಗಿದ್ದು ಅಂತಲೇ ಹೇಳ್ಬೋದು. ಯೂಟ್ಯೂಬಲ್ಲಿ ಎರಡನೇ ಪೇಮೆಂಟು ಸಹಿತ ಬಂದಿದ್ದೆ, ಮೂರನೇ ಪೇಮೆಂಟ್ ಇಷ್ಟೊತ್ತಿಗೆ ಬರಬೇಕಿತ್ತು, ವಿಡಿಯೋ ಮಾಡೇ ಇಲ್ಲ. ಹಾಗಾಗಿ ಇನ್ನೂ ಡಾಲರ್ಸು ಸಹಿತ ಕಂಪ್ಲೀಟ್ ಆಗಿಲ್ಲ. ಸ್ಟಾರ್ಟಿಂಗ್ ಸ್ವಲ್ಪನೇ ಡಾಲರ್ಸ್ ಕಂಪ್ಲೀಟ್ ಆಗಿದೆ, ಇನ್ನೂ ಮುಕ್ಕಾಲು ಪರ್ಸೆಂಟು ಡಾಲರ್ಸ್ ಎಲ್ಲ ಕಂಪ್ಲೀಟ್ ಆದಮೇಲೆ ನನಗೆ ಯೂಟ್ಯೂಬಲ್ಲಿ ಪೇಮೆಂಟ್ ಬರುತ್ತೆ ಫ್ರೆಂಡ್ಸ್. ಇವತ್ತು ಚಿಕ್ಕದಾಗಿ ವ್ಲಾಗನ್ನು ಮಾಡಿದ್ದೀನಿ ಫ್ರೆಂಡ್ಸ್. ಏನು ಮಾತಾಡಲಿ ಏನು ಅಂತ ಗೊತ್ತಾಗ್ತಿಲ್ಲ, ಹಾಗಾಗಿ ಹಾಗೆ ಸಿಂಪಲಾಗಿ ಮಾತಾಡ್ತಾ ಇದ್ದೀನಿ. ಇನ್ನೇನು ಯಶಿಕಾ ಬಂದುಬಿಡ್ತಾಳೆ, ಅವ್ಳಿಗೆ ಇನ್ನೇನು ಮಾಡೋದಿಲ್ಲ, ಅನ್ನ ಸಾಂಬಾರು ತಿನ್ನಿಸಿ ಮಲಗಿಸ್ಬಿಡ್ತೀನಿ. ಮಧ್ಯಾಹ್ನ ಮೇಲೆ ಮಲ್ಕೋತಾಳೆ. ಇವಳು ಡೋರ ಏನು ಗೊತ್ತಾ ಫ್ರೆಂಡ್ಸ್, ಆ ಡೋರ ನಡೀತಾ ಇದ್ದಾಳ, ಅಲ್ಲಿ ಬಂದಿದೆಯಾ ಏನು ಎತ್ತ ಅಂತ ಮುಂದಿನ ದಿನಗಳಲ್ಲಿ ಹೇಳ್ತೀನಿ, ನಾಳೆನೇ ಹೇಳ್ತೀನಿ ಆಯಿತಾ. ನಾಳೆ ವಿಡಿಯೋಗಾಗಿ ವೆಯ್ಟ್ ಮಾಡಿ. ಡೋರಾ ಆ್ಯಕ್ಟಿವ್ ಆಗಿ ಏನೆಲ್ಲ ಆ್ಯಕ್ಟಿವ್ ಆಗಿದ್ದಾಳೆ, ಏನೆಲ್ಲ ಊಟ ತಿಂತಾಳೆ, ಅದೆಲ್ಲದೂ ಸಹಿತ ಕಂಪಲ್ಸರಿಯಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಸಾರಿ ಅಂತ ಕೇಳ್ತೀನಿ. ಡೋರಾ ಆಮೇಲೆ ಆದರೆ ತೋರ್ಸೋದಕ್ಕಾಗೋದಿಲ್ಲ, ಇವಾಗಲೇ ಎಂಡ್ ಮಾಡಿಬಿಡ್ತೀನಿ. ಹಾಗಾಗಿ ನಾಳೆ ವಿಡಿಯೋದಲ್ಲಿ ಇವತ್ತಿನ ವಿಡಿಯೋ ಮಾಡಿ ಇವತ್ತು ವಿಡಿಯೋ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಾಳೆ ವಿಡಿಯೋಗೆ ನಾನು ಅಪ್ಲೋಡ್ ಮಾಡ್ತೀನಿ ಫ್ರೆಂಡ್ಸ್. ಆರಾಮ್ಸೆ ಮಲ್ಕೊಂಡ್ಬಿಟ್ಟಿದ್ದಾಳೆ ನೋಡಿ. ಅವಳಿಗಿನ್ನೂ ರಾಗಿ ಸರಿ ತಿನ್ನಿಸಿಲ್ಲ, ರಾಗಿ ಸರಿ ತಿನ್ನಿಸ್ಬೇಕು. ಅವಳಿಗೆ ಜಾಸ್ತಿ ರಾಗಿ ಸರಿ ತಿನ್ನಿಸ್ತೀವಿ, ಸ್ವಲ್ಪ ಕೋಲ್ಡ್ ಆಗಿದೆ, ರೈಸ್ ಏನೂ ತಿನ್ಸೋದಕ್ಕೆ ಹೋಗ್ತಾ ಇಲ್ಲ. ರೈಸ್ ಒನ್ ಟೈಮ್ ಮಾತ್ರ ತಿನ್ನಿಸ್ತೀವಿ, ಇನ್ನು ಟೂ ಟೈಮ್ ರಾಗಿ ಸರಿ ತಿನ್ನಿಸ್ತೀವಿ. ಅದ್ರ ಜೊತೆಗೆ ಏನಾದ್ರು ಫ್ರೂಟ್ಸು ಸಹಿತ ಕೊಡ್ತಾ ಇಲ್ಲ ಇತ್ತೀಚೆಗೆ. ಸ್ವಲ್ಪ ಅವಳಿಗೆ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ಕೊಡ್ತೀನಿ. ಬೇಳೆ ಪಪ್ಪು ಆ ಥರದ್ದೆಲ್ಲ ಚೆನ್ನಾಗಿ ಮಸ್ಬಿಟ್ಟು ರೈಸಿಗೆ ಮಿಕ್ಸ್ ಮಾಡಿ ತಿನ್ನಿಸಿದ್ರೆ ಆರಾಮಾಗಿ ಚೆನ್ನಾಗಿ ತಿನ್ಕೊಂಡ್ಬಿಡ್ತಾಳೆ. ಫುಡ್ ರೊಟೀನು ಸಹಿತ ಇನ್ಮೇಲೆ ಆದಷ್ಟು ಟ್ರೈ ಮಾಡ್ತೀನಿ. ಅಯ್ಯೋ ಅದ್ಯಾರು ಮಾಡ್ತಾರೆ, ಜಾಸ್ತಿ ಹೊತ್ತಾಗ್ಬಿಡುತ್ತೆ ವಿಡಿಯೋ ಶೂಟ್ ಮಾಡ್ಕೊಂಡು ಫುಡ್ ರೊಟೀನೆಲ್ಲ ಮಾಡೋದು ತುಂಬ ತುಂಬ ಜಾಸ್ತಿ ಇದಾಗುತ್ತೆ. ಹಾಗಾಗಿ ನಾನು ಬೇಗ ಬೇಗನೆ ಮಾಡಿ ತಿನ್ನಿಸ್ಬಿಡ್ತೀನಿ. ಇನ್ನು ಮಿಕ್ಕಿದ ಕೆಲಸ ಎಲ್ಲ ಬೇಗ ಮಾಡ್ಕೋಬೋದು ಅನ್ನೋ ಕಾರಣಕ್ಕೋಸ್ಕರ ನಾನು ಬೇಗನೆ ಇದು ಮಾಡಿಬಿಡ್ತೀನಿ ಫ್ರೆಂಡ್ಸ್.
ಇನ್ನು ಮುಂದೆ ಆಲ್ಮೋಸ್ಟ್ ಎಲ್ಲದೂ ಸಹಿತ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಲವತ್ತು ದಿನ ಆಯಿತು ವಿಡಿಯೋ ಮಾಡಿಲ್ಲ. ಇವತ್ತು ನೋಡಿ ನನ್ನ ಹಸ್ಬೆಂಡ್ ಬೈತಿದ್ರು, ಬೇಗ ಇವತ್ತು ವಿಡಿಯೋ ಅಪ್ಲೋಡ್ ಮಾಡಲೇಬೇಕು, but any cost video upload ಮಾಡಲೇಬೇಕು, ಅದೇನಾರು ಆಗಲಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ರಂಗ ಹೊರಗಡೆ ಇದ್ದಾರೆ, ನಾನು ಹೊರಗೋಗಿ ಬರೋ ಅಷ್ಟೊತ್ತಿಗೆ ವಿಡಿಯೋ ಅಪ್ಲೋಡ್ ಆಗಿರಬೇಕು ಅಂತ ಹೇಳಿದರು. ಓಕೆನಾ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ನಮ್ಮ ಪ್ರೀತಿಯ ಕುಟುಂಬಕ್ಕೆ ಯಾರೆಲ್ಲ ಇಷ್ಟು ದಿನ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಇನ್ನು ಮುಂದೆ ಸಹಿತ ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ ಫ್ರೆಂಡ್ಸ್. ಅಷ್ಟೇ. ಓಕೆ, ಬಾಯ್ ಬಾಯ್. ನಾಳೆ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಇವತ್ತು ಚಿಕ್ಕದಾಗಿ ಸಿಂಪಲಾಗಿ ವಿಡಿಯೋ ಇದೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಇನ್ನು ಮುಂದೆ ವಿಡಿಯೋ ಮಾಡಬೇಕಾ ಬೇಡವಾ ಅಂತ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿದರೆ ಅದೇ ರೀತಿಯಾಗಿ ನಾನು ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ. ಡೈಲಿ ವ್ಲಾಗ್ ಬೇಕಾ, ಪಾಪದು ಫುಡ್ ರೋಟೀನ್ ಬೇಕಾ, ಅಥವಾ ಯಾವ ರೀತಿಯಾಗಿ ಬೇಕು, ನನ್ನ ಬಿಸ್ನೆಸ್ ಸ್ಯಾರಿ ಏನಾದ್ರು ನಿಮಗೆ ತೋರಿಸ್ಬೇಕಾ, ಸ್ಯಾರೀಸ್ ಏನಾದ್ರು ಬೇಕು ಅಂದರೆ ಆ ಥರದ್ದು ವಿಡಿಯೋಸ್ ಮಾಡಬೇಕಾ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಅದೇ ರೀತಿಯಾಗಿ ವಿಡಿಯೋ ಮಾಡ್ತೀನಿ. ಸ್ಯಾರೀಸ್ ಎಲ್ಲ ತೋರಿಸಿದ್ರೆ ಅಷ್ಟೊಂದು ಇಂಟ್ರೆಸ್ಟ್ ಆಗಲ್ಲ ಅಂತ ನಾನು ಬರೀ ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ. ಹಾಗಾಗಿ ಸ್ಯಾರೀಸ್ ಏನು ಬೇಕು ಅಂದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಚಿಕ್ಕದಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you, lots of love you. Support ಮಾಡಿ ಸಪೋರ್ಟ್ ಮಾಡಿ ಅಂತ ಅವಾಗಿಂದ ಕೇಳ್ತಾ ಇದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಬಾಯ್.